ನೋಡಿ, ದೇವ್ರು ನಮಗೊಂದು ಸಾಮರ್ಥ್ಯ ಕೊಟ್ಟವನೆ, ಸ್ವಸಾಮರ್ಥ್ಯ, ನಮ್ಮ ಅರಿವು ನಮಗೆ ಗೊತ್ತಿರಬೇಕು. ಯಾರ್ದೋ ಮಾತು ಕೇಳಿ ಏನೇನೋ ಮಾಡೋಕ್ ಹೋದ್ರೆ ಏನು ಅನಾಹುತ ಆಗ್ತದೆ ಅಂತ. ಈ ಗ್ರಾಮೀಣ ಪ್ರದೇಶದಲ್ಲಿ ನೋಡ್ಬೇಕು, ಈ ಗ್ರಾಮ ಪಂಚಾಯತ್ ಎಲೆಕ್ಷನ್ ಹತ್ರ ಬತ್ತಿತ್ತು, 20 ಹುಡುಗರು ಕೂತ್ಕೊಂಡು ಪ್ಲಾನ್ ಮಾಡಿದ್ರು ಡಾಬಾದಲ್ಲಿ, ಯಾರು ಕರ್ಕೊಬಂದು ನಿಲ್ಸ್ಬೇಕು ರೋಡ್ಗೆ ಈ ಸತಿ ಅಂತ. ಏ ಅವನೇ ಪರವಾಗಿಲ್ಲ, ಮನೆಗೇನೆ ಕಟ್ಕ ಅಚ್ಚುಕಟ್ಟಾಗ ಅವನೇ ಅಂತ ಬಂದ್ಬಿಟ್ರು ಎಲ್ರು 20 ಜನ. ಅಣ್ಣ ಈ ಸಲ ನೀನೇ ನಿಂತ್ಕೋಬೇಕು ಎಲೆಕ್ಷನ್ಗೆ ಅಂದ್ರು. ಅವನಂದ, ಅಪ್ಪ ನಮ್ಮ ಅಪ್ಪನ ಕಾಲದಿಂದ ಯಾವ ರಾಜಕೀಯನೂ ಮಾಡಲಿಲ್ಲ, ನಾ ಬರುದಿಲ್ಲ ಕಣೋಗಪ್ಪ ಅಂದ. ಅಣ್ಣೋ ಏನ್ ಹಿಂಗಂತೀಯಲ್ಲ, ಎಲ್ರು ನಿನಗೆ ಆಗ್ತೀನಿ ಅಂತ ಕೂತವ್ರೆ, ನೀನೇ ಇಲ್ಲ ಅಂದ್ಬಿಟ್ರೆ ಹೆಂಗಣ್ಣ? ಅಪ್ಪ ಅವೆಲ್ಲ ಬೇಡ ಕಣೋ, ಆಪೋಸಿಟ್ ಕ್ಯಾಂಡಿಡೇಟೇ ಇಲ್ಲ, ನಿಂತ್ಕೋಬೇಕು ನೀನು ಅಂದ್ರು. ಇವನಂದ, ಗೆದ್ದನ ಅಂದ. ಗೆದ್ದಯ್ಯ ಏನ್ ಅನ್ಕಂಡೆ, ಲೀಡು ಲೀಡು ಅಂದ ಅವನು. ನಿಜವಾಲುವೆ ಕುಂತಿದ್ರು ಗೆಲ್ತೀಯ ನಮ್ಮ ಅಪ್ರಾಣವೇ ಅಂದ ಒಬ್ಬ. ಅವನ ಹೆಂಡ್ತಿ ಅಂದ್ಲು, ಐಕ್ಲು ಮಾತು ಕೇಳಬೇಡ, ಯಾಕುಟ್ಟು ಹೋಯ್ತೀಯ, ಸುಮ್ಮನೆ ಇದ್ಬಿಡು ಅಂದ್ಲು ಅವಳು. ಏ ಸುಮ್ಮನಿರೋ, ನಿಂಗೆ ಗೊತ್ತಾ ಹುಡುಗರಿಗಿಂತ? ಅಲ್ಲ ಈಗೇನು ಬೇಡ ಅನ್ನಿಸ್ತದೆ ಕಣಪ್ಪ ನನಗೆ ಅಂದ. ಅಳೋ ಮುಂದ್ಲೋಸ್ಕೆ ನಿನ್ನ ಮಗಳು ಮದುವೆ ಮಾಡಬೇಕು, ಲಗ್ನ ಪತ್ರಿಕೆಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಂತ ಹಾಕ್ಸಿದ್ರೆ ಯಾರು ಕಣ ಗ್ರೇಡು ಅಂದ. ನಿಜ ಅಲ್ವಾ ಅಂದ. ಗೆಲ್ತೀನಲ್ವೇ, ಕುಂತಿದ್ರು ಗೆಲ್ತೀಯ ಬಾ ಅಂತ ಕರ್ಕೊಂಡು ಹೋದ್ರು. ಇವನು ಅಚ್ಚುಕಟ್ಟಾಗಿ ಬಿಳಿ ಶರ್ಟ್ ಅಲ್ಲಿ ಸಿಕ್ಕೊಂಡು, ಹಣೆ ಕುಂಕುಮ ಹಚ್ಕೊಂಡು, ಪಳದಮ್ಮ ಗುಡಿ ಪೂಜೆ ಮಾಡಿಸ್ಬಿಟ್ಟು ಹೋಗಿ ಅರ್ಜಿ ಹಾಕ್ಬಿಟ್ಟು ಬಂದು ಕೂತ್ಕೊಬಿಟ್ಟ. ಇಬ್ರು ಬಂದ್ರು, ಅಣ್ಣ ಕುಂತ್ಕೊಬಿಟ್ರೆ ಆಗುದಿಲ್ಲ, ಹೊಸಿ ಓಡಾಡ್ಬೇಕು ಅಂದ ಒಬ್ಬ. ನೀನೇ ಅಂದಲ್ಲ ಕುಂತಿದ್ರು ಗೆಲ್ತಿ ಅಂದಲ್ಲ ಅಂದ. ಈಗಲೂ ನೀನೇ ಗೆಲ್ಲುದು, ಹೊಸಿ ಓಡಾಡಮ್ಮ ಬಾ ಅಂದ. ನಡಿ ಆಯ್ತು ಅಂದ. ಅಣ್ಣ ಇಬ್ಬರೇ ಹೋದ್ರೆ ಆದದಣ್ಣ, ಜೊತೆಗೊಂದು 20 ಜನ ಐಕ್ಳು ಪಾಂಪ್ಲೆಸ್ ಹಿಡ್ಕೊ ಬರೋದು ಬೇಡವೇ ಅಂದ. ಆಯ್ತು ಕರ್ಕೋ ಅಂದ. ಸುಮ್ ಸುಮ್ ಬಂದಾರ ಅವರು, ಗಾಡಿಗೆ ಬಾಡಿಗೆಲ್ಲ ಪೆಟ್ರೋಲ್ ಹಾಕ್ಸ್ಬೇಕು ಅಂದ. ಕುಂತಿದ್ರು ಗೆಲ್ತಿ ಅಂದಲ್ಲಪ್ಪ ಅಂದ. ಈಗಲೂ ನೀನೇ ಗೆಲ್ಲುದು, ಕರ್ಕೊಂಬಿಡ್ತೀನಿ ಅಂದ. ಆಯ್ತು ಬಿಡಪ್ಪ, ಒಂದು 20,000 ಖರ್ಚಲ್ವ ಮಾಡ್ತೀನಿ ಅಂದ. ಆಯ್ತು ಎಲೆಕ್ಷನ್ ನೀನು 3 ದಿನ ಅಂತ ಒಬ್ಬ ಬಂದ. ಅಣ್ಣ ಈಗ ಮಾತ್ರ ತಲೆ ಕೆಟ್ಟೋಯ್ತು ನಂಗೆ ಅಂದ. ಯಾಕಪ್ಪ ಅಂದ. ಏನಣ್ಣ ಅವರು ಆಲೆ ಮನೆ ತಾವು ಬಿರಿಯಾನಿ ಮಾಡ್ತಾವ್ರೆ ಅಂದ. ನಾವೇನ್ಲ ಮಾಡಮ್ಮ ಅಂದ. ನಾವು ಮಟನ್ ಬಿರಿಯಾನಿ ಮಾಡ್ಸೋಕಿಲ್ವಣ ಅಂದ. ಕುಂತಿದ್ರು ಗೆಲ್ತಿ ಅಂದಲ್ಲಪ್ಪ ಅಂದ. ಈಗಲೂ ನೀನೇ ಗೆಲ್ಲೋದು, ಒಂಚೂರು ಖರ್ಚು ಮಾಡ್ಬೇಕು ಅಂದ. ಹೆಂಡ್ತಿ ಹತ್ರ ಹೋಗಿ ಕೊಡಮ್ಮಿ ಮಾಂಗಲಿ ಚೆನ್ನಾಗಿ ಅಡ ಮಾಡ್ಬಿಡ್ತೀನಿ ಅಂದ. ಬಡ್ಕನಲ್ಲಪ್ಪ ಬೇಡ ಬೇಡ ಅಂದ್ರು ನಿಂತ್ಕಂದಲ್ಲ, ಇಲ್ಲಿ ಕೊಡು ಅಂದ. ಆಯ್ತಪ್ಪ ಅದು ಮಾಡ್ಸಾಯ್ತು. ಎಲೆಕ್ಷನ್ ನಾಳೆ ಅಂತ ಒಬ್ಬ ಬಂದ. ಅಣ್ಣ ನಾನು ಮಾತ್ರ ಹೆಚ್ಚು ಕಮ್ಮಿ ಆದ್ರೆ ಊರ್ ಬಿಟ್ಟು ಹೊಂಟೋಯ್ತೀನಿ ಅಂದ. ಯಾಕಪ್ಪ ಹೆಚ್ಚು ಕಮ್ಮಿ ಆದುದು? ಅಣ್ಣ ಸೋತ್ಬಿಡು, ಸೋಲು ಗೆಲುವು ಇದ್ದುದೇ ಜೀವನದಲ್ಲಿ, ಅವೈದನ್ ಮುಂಚೆ ಸೋಲುದು ಒಂದೇ, ನಾಣಕ ಸಾಯುದು ಒಂದೇ ಅಂದ. ಇನ್ನೂ ಓಟೆ ನಡೀಲಿಲ್ಲ, ಆಲೆ ನೀನೇ ಸೋಲ್ಸುಕ್ ನಿಂತಿದೀಯಲ್ಲ ಅಂದ. ಹಂಗಲ್ಲ ಕಣಣ್ಣ, ನಾನು ಸತ್ವಾಲ್ ಹಿಂಗ್ ಮಾಡ್ತಾರೆ ಅನ್ಕೊಂಡಿಲ್ಲ ಕಣಣ್ಣ, ಏನ್ ಮಾಡ್ತಾವ್ರೆ ಗೊತ್ತಣ್ಣ, ಮನೆಗೆ 3-3 ಸಾವಿರ ಹಂಚಾರಂತೆ ಕಣಣ್ಣ ಅಂದ. ಈಗ ನಾನೆಲ್ಲ ಮಾಡಾನೆ ಅಂದ. ನಾವು 4-4 ಹಂಚ್ಬೇಕಲ್ವಣ ಅಂದ. ಕುಂತಿದ್ರು ಗೆಲ್ತೀನಿ ಕರ್ಕ ಬಂದ್ರಲ್ಲಪ್ಪ ನಿಮ್ಮ ಮನಕನಾಗುರ, ಈಗಲೂ ನೀನೇ ಗೆಲ್ಲೋದು, ದುಡ್ಡು ಹಂಚ್ಬೇಕು ಅಂದ. ದುಡ್ಡಿಲ್ಲ ಕಲ ಅಂದ. ಕನಕಪುರದಲ್ಲೂ ಸೈಟ್ ಮಾರ್ಬಿಡೋಣ ಅಂದ. ಲೋ ಭಾಳ ಕಷ್ಟಪಟ್ಟು ಸಂಪಾದನೆ ಮಾಡಿಂಕಲ್ಲ ಅಣ್ಣ, ಮಾನ್ಕಿಂತ ಹೆಚ್ಚಣೋ, ನೀ ಅಧ್ಯಕ್ಷ ಆದ್ಮೇಲೆ 3 ಸೈಡ್ ತಗೋಬೋದು ಕರಣ, ಆ ವೈದನ್ ಮುಂಚೆ ಸೋತಿಯಪ್ಪ, ಥೋ ನನಗೆ ನಾಚಿಕೆ ಆಯ್ತದೆ ಅಂದ. ನಡಿಯಪ್ಪ ಮಾರ್ಬಿಡ್ಮ ಅಂದ. ಅದನ್ನು ಮಾರಿಸ್ಬಿಟ್ಟು ದುಡ್ಡು ತಂದು ಬೆಳಗಾನ ಹಂಚಿದ್ರು. ದುಡ್ಡು ಆಯ್ತು ಸೈಟು ಆಯ್ತು ಅಂತ ಮನಗವನೆ, ಹಂಗೂ ಬಿಡ್ಲಿಲ್ಲ. 2 ಗಂಟೆ ರಾತ್ರಿ ಒಬ್ಬ ಬಂದು ಹೇಳ್ತಾಣ, ಮನಿಕ ಬಿಟ್ರೆ ಆಗುದಿಲ್ಲ ಅಂದ. ಥೋ ಏನಿಲ್ಲ ತಿರ್ಗಾ ನಿಮ್ದು, ಬಾ ನಮ್ಮ ಜೊತೆಲಿನ್ ಕರ್ಕೋದ. ಅಣ್ಣ ಬೀಳು ಅಣ್ಣನ ಕಾಲ್ಗೆ ಅಂದ. ಲವ್ ಇವನ್ ಕಾಲ್ಗೆ 5,000 ಕೊಟ್ಟು 5 ವರ್ಷ ಆಯ್ತು, ಅಸಲು ಕೊಡ್ಲಿಲ್ಲ, ಬಡ್ಡಿ ಕೊಡ್ಲಿಲ್ಲ, ಇವನ್ ಕಾಲ್ಗೆ ಹಾಕ್ಲ ಬಿಳಿಸಿರಿ ಅಂದ. ಅಣ್ಣ ಇವ್ರ ಮನೇಲಿ 12 ಓಟವೇ ಬೀಳು ನಿನ್ ಮನೆಯೊಳಗ ಅಂದ. ರಾಪನ್ ಬಿದ್ದೋಗ್ಬಿಟ್ಟ ಅವನು. ಕಾಲ್ಗೂ ಬೀಳಿಸಿದ್ರು, ಸೈಟ್ನೂ ಮಾರಿಸಿದ್ರು, ಒಡವೆ ಎಲ್ಲ ಆಡ ಮಾಡಿಸಿದ್ರು, ಎಲೆಕ್ಷನ್ನು ಚೆನ್ನಾಗಿ ನಡೆಸ್ಬಿಟ್ಟು 135 ಹೋದ್ರೆ ಸೋಲ್ಸ್ಬಿಟ್ಟು ಮನೆ ಸೇರಿಸ್ಬಿಟ್ರು. ಎಲೆಕ್ಷನ್ನು ಅಂದ್ರೆ ಸಾಕು ಚಳಿ ಜ್ವರ ಬರ್ತಾವ ಪುಣ್ಯಾತ್ಮರು. ಹೊಗಳಿಕೆ ಎಂಬುದು ಒನ್ನ ಶೂಲ ಕಾಣಿರೋ. ನಮಗೊಂದು ಸಾಮರ್ಥ್ಯ ಅದೇ, ಆ ಸಾಮರ್ಥ್ಯದ ಅರಿವು ನಾವು ತಿಳ್ಕೊಂಡಿದ್ರೆ ಬಲ್ ಚಂದ ಈ ಜಗತ್ತೊಳಗೆ. ಈ ಗ್ರಾಮೀಣ ಪ್ರದೇಶದಲ್ಲಿ ನೋಡ್ಬೇಕು, ಈ ಗ್ರಾಮ ಪಂಚಾಯತ್ ಎಲೆಕ್ಷನ್ ಹತ್ರ ಬತ್ತಿತ್ತು, 20 ಹುಡುಗರು ಕೂತ್ಕೊಂಡು ಪ್ಲಾನ್ ಮಾಡಿದ್ರು ಡಾಬಾದಲ್ಲಿ, ಯಾರು ಕರ್ಕೊಬಂದು ನಿಲ್ಸ್ಬೇಕು ರೋಡ್ಗೆ ಈ ಸತಿ ಅಂತ. ಏ ಅವನೇ ಪರವಾಗಿಲ್ಲ, ಮನೆಗೇನೆ ಕಟ್ಕ ಅಚ್ಚುಕಟ್ಟಾಗ ಅವನೇ ಅಂತ ಬಂದ್ಬಿಟ್ರು ಎಲ್ರು 20 ಜನ. ಅಣ್ಣ ಈ ಸಲ ನೀನೇ ನಿಂತ್ಕೋಬೇಕು ಎಲೆಕ್ಷನ್ಗೆ ಅಂದ್ರು. ಅವನಂದ, ಅಪ್ಪ ನಮ್ಮ ಅಪ್ಪನ ಕಾಲದಿಂದ ಯಾವ ರಾಜಕೀಯನೂ ಮಾಡ್ಲಿಲ್ಲ, ನಾ ಬರುದಿಲ್ಲ ಕಣೋಗಪ್ಪ ಅಂದ. ಅಣ್ಣೋ ಏನ್ ಹಿಂಗಂತೀಯಲ್ಲ, ಎಲ್ರು ನಿನಗೆ ಆಗ್ತೀನಿ ಅಂತ ಕೂತವ್ರೆ, ನೀನೇ ಇಲ್ಲ ಅನ್ಬಿಟ್ರೆ ಹೆಂಗಣ್ಣ? ಅಪ್ಪ ಅವೆಲ್ಲ ಬೇಡ ಕಣೋ, ಆಪೋಸಿಟ್ ಕ್ಯಾಂಡಿಡೇಟೇ ಇಲ್ಲ, ನಿಂತ್ಕೋಬೇಕು ನೀನು ಅಂದ್ರು. ಇವನಂದ, ಗೆದ್ದನ ಅಂದ. ಗೆದ್ದಯ್ಯ ಏನ್ ಅನ್ಕಂಡೆ, ಲೀಡು ಲೀಡು ಅಂದ ಅವನು. ನಿಜವಾಲುವೆ ಕುಂತಿದ್ರು ಗೆಲ್ತೀಯ ನಮ್ಮ ಅಪ್ರಾಣವೇ ಅಂದ ಒಬ್ಬ. ಅವನ ಹೆಂಡ್ತಿ ಅಂದ್ಲು, ಐಕ್ಲು ಮಾತು ಕೇಳಬೇಡ, ಯಾಕುಟ್ಟು ಹೋಯ್ತೀಯ, ಸುಮ್ಮನೆ ಇದ್ಬಿಡು ಅಂದ್ಲು ಅವಳು. ಏ ಸುಮ್ಮನಿರೋ, ನಿಂಗೆ ಗೊತ್ತಾ ಹುಡುಗರಿಗಿಂತ? ಅಲ್ಲ ಈಗೇನ್ ಬೇಡ ಅನ್ನಿಸ್ತದೆ ಕಣಪ್ಪ ನನಗೆ ಅಂದ. ಅಣ್ಣೋ ಮುಂದ್ಲೋಸ್ಕೆ ನಿನ್ನ ಮಗಳು ಮದುವೆ ಮಾಡಬೇಕು, ಲಗ್ನ ಪತ್ರಿಕೆಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅಂತ ಹಾಕ್ಸಿದ್ರೆ ಯಾರು ಕಣ ಗ್ರೇಡು ಅಂದ. ನಿಜ ಅಲ್ವಾ ಅಂದ. ಗೆಲ್ತೀನಲ್ವೇ, ಕುಂತಿದ್ರು ಗೆಲ್ತೀಯ ಬಾ ಅಂತ ಕರ್ಕೊಂಡು ಹೋದ್ರು. ಇವನು ಅಚ್ಚಕಟ್ಟಾಗಿ ಬಿಳಿ ಶರ್ಟ್ ಅಲ್ಲಿ ಸಿಕ್ಕೊಂಡು, ಹಣೆ ಕುಂಕುಮ ಹಚ್ಕೊಂಡು, ಪಳದಮ್ಮ ಗುಡಿ ಪೂಜೆ ಮಾಡಿಸ್ಬಿಟ್ಟು ಹೋಗಿ ಅರ್ಜಿ ಹಾಕ್ಬಿಟ್ಟು ಬಂದು ಕೂತ್ಕೊಬಿಟ್ಟ. ಇಬ್ರು ಬಂದ್ರು, ಅಣ್ಣ ಕುಂತ್ಕೊಬಿಟ್ರೆ ಆಗುದಿಲ್ಲ, ಹೊಸಿ ಓಡಾಡ್ಬೇಕು ಅಂದ ಒಬ್ಬ. ನೀನೇ ಅಂದಲ್ಲ ಕುಂತಿದ್ರು ಗೆಲ್ತಿ ಅಂದಲ್ಲ ಅಂದ. ಈಗಲೂ ನೀನೇ ಗೆಲ್ಲುದು, ಹೊಸಿ ಓಡಾಡಮ್ಮ ಬಾ ಅಂದ. ನಡಿ ಆಯ್ತು ಅಂದ. ಅಣ್ಣ ಇಬ್ಬರೇ ಹೋದ್ರೆ ಆದದಣ್ಣ, ಜೊತೆಗೊಂದು 20 ಜನ ಐಕ್ಳು ಪಾಂಪ್ಲೆಸ್ ಹಿಡ್ಕೊ ಬರೋದು ಬೇಡವೇ ಅಂದ. ಆಯ್ತು ಕರ್ಕೋ ಅಂದ. ಸುಮ್ ಸುಮ್ ಬಂದಾರ ಅವರು, ಗಾಡಿಗೆ ಬಾಡಿಗೆಲ್ಲ ಪೆಟ್ರೋಲ್ ಹಾಕ್ಸ್ಬೇಕು ಅಂದ. ಕುಂತಿದ್ರು ಗೆಲ್ತಿ ಅಂದಲ್ಲಪ್ಪ ಅಂದ. ಈಗಲೂ ನೀನೇ ಗೆಲ್ಲುದು, ಕರ್ಕೊಂಬಿಡ್ತೀನಿ ಅಂದ. ಆಯ್ತು ಬಿಡಪ್ಪ, ಒಂದು 20,000 ಖರ್ಚಲ್ವ ಮಾಡ್ತೀನಿ ಅಂದ. ಆಯ್ತು ಎಲೆಕ್ಷನ್ ಇನ್ನು 3 ದಿನ ಅಂತ ಒಬ್ಬ ಬಂದ. ಅಣ್ಣ ಈಗ ಮಾತ್ರ ತಲೆ ಕೆಟ್ಟೋಯ್ತು ನಂಗೆ ಅಂದ. ಯಾಕಪ್ಪ ಅಂದ. ಏನಣ್ಣ ಅವರು ಆಲೆ ಮನೆ ತಾವು ಬಿರಿಯಾನಿ ಮಾಡ್ತಾವ್ರೆ ಅಂದ. ನಾವೇನ್ಲ ಮಾಡಮ್ಮ ಅಂದ. ನಾವು ಮಟನ್ ಬಿರಿಯಾನಿ ಮಾಡ್ಸೋಕಿಲ್ವಣ ಅಂದ. ಕುಂತಿದ್ರು ಗೆಲ್ತಿ ಅಂದಲ್ಲಪ್ಪ ಅಂದ. ಈಗಲೂ ನೀನೇ ಗೆಲ್ಲೋದು, ಒಂಚೂರು ಖರ್ಚು ಮಾಡ್ಬೇಕು ಅಂದ.
ಹೆಂಡ್ತಿ ಹತ್ರ ಹೋಗಿ ಕೊಡಮ್ಮಿ ಮಾಂಗಲಿ ಚೆನ್ನ ಅಡ ಮಾಡ್ಬಿಡ್ತೀನಿ ಅಂದ. ಬಡ್ಕನಲ್ಲಪ್ಪ, ಬೇಡ ಬೇಡ ಅಂದ್ರು ನಿಂತ್ಕಂದಲ್ಲೋ, ಇಲ್ಲಿ ಕೊಡು ಅಂದ. ಆಯ್ತಪ್ಪ, ಅದು ಮಾಡ್ಸಾಯ್ತು. ಎಲೆಕ್ಷನ್ ನಾಳೆ ಅಂತ ಒಬ್ಬ ಬಂದ, ಅಣ್ಣ ನಾನು ಮಾತ್ರ ಹೆಚ್ಚು ಕಮ್ಮಿ ಆದ್ರೆ ಊರ್ ಬಿಟ್ಟು ಹೊಂಟೋಯ್ತೀನಿ ಅಂದ. ಯಾಕಪ್ಪ ಹೆಚ್ಚು ಕಮ್ಮಿ ಆದುದು? ಅಣ್ಣ ಸೋತ್ ಬಿಡು, ಸೋಲು ಗೆಲುವು ಇದ್ದುದೇ ಜೀವನದಲ್ಲಿ, ಅವೈದನ್ ಮುಂಚೆ ಸೋಲುದು ಒಂದೇ, ನೆಣಕ ಸಾಯುದು ಒಂದೇ ಅಂದ. ಇನ್ನೂ ಓಟೆ ನಡೀಲಿಲ್ಲ, ಆಲೆ ನೀನೇ ಸೋಲ್ಸು ನಿಂತಿದೀಯಲ್ಲ ಅಂದ. ಹಂಗಲ್ಲ ಕಣಣ, ನಾನು ಸತ್ವಾಲ್ ಹಿಂಗ್ ಮಾಡ್ತಾರೆ ಅನ್ಕೊಂಡಿಲ್ಲ ಕಣಣ, ಏನ್ ಮಾಡ್ತಾವ್ರೆ ಗೊತ್ತಣ, ಮನೆಗೆ 3-3 ಸಾವಿರ ಹಂಚಾರಂತೆ ಕಣಣ ಅಂದ. ಈಗ ನಾನೆಲ್ಲ ಮಾಡಾನೆ ಅಂದ. ನಾವು 4-4 ಹಂಚ್ಬೇಕಲ್ವಣ ಅಂದ. ಕುಂತಿದ್ರು ಗೆಲ್ತೀನಿ ಕರ್ಕ ಬಂದ್ರಲ್ಲಪ್ಪ ನಿಮ್ಮ ಮನಕನಾಗುರ, ಈಗ್ಲೂ ನೀನೇ ಗೆಲ್ಲೋದು, ದುಡ್ಡು ಹಂಚ್ಬೇಕು ಅಂದ. ದುಡ್ಡಿಲ್ಲ ಕಲ ಅಂದ. ಕನಕಪುರದಲ್ಲೂ ಸೈಟ್ ಮಾರ್ಬಿಡೋಣ ಅಂದ. ಲೋ ಭಾಳ ಕಷ್ಟಪಟ್ಟು ಸಂಪಾದನೆ ಮಾಡಿಂಕಲ್ಲ ಅಣ್ಣ, ಮಾನ್ಕಿಂತ ಹೆಚ್ಚಣೋ, ನೀ ಅಧ್ಯಕ್ಷ ಆದ್ಮೇಲೆ 3 ಸೈಡ್ ತಗೋಬೋದು ಕರಣ, ಆ ವೈದನ್ ಮುಂಚೆ ಸೋತಿಯಪ್ಪ, ಥೋ ನನಗೆ ನಾಚಿಕೆ ಆಯ್ತದೆ ಅಂದ. ನಡಿಯಪ್ಪ ಮಾರ್ಬಿಡ್ಮ ಅಂದ. ಅದನ್ನು ಮಾರ್ಸ್ಬಿಟ್ಟು ದುಡ್ಡು ತಂದು ಬೆಳಗಾನ ಹಂಚಿದ್ರು. ದುಡ್ಡು ಆಯ್ತು ಸೈಟು ಆಯ್ತು ಅಂತ ಮನಗವನೆ, ಹಂಗೂ ಬಿಡ್ಲಿಲ್ಲ. 2 ಗಂಟೆ ರಾತ್ರಿ ಒಬ್ಬ ಬಂದು ಹೇಳ್ತಾಣ, ಮನಿಕ ಬಿಟ್ರೆ ಆಗುದಿಲ್ಲ ಅಂದ. ಥೋ ಏನಿಲ್ಲ ತಿರ್ಗಾ ನಿಮ್ದು, ಬಾ ನಮ್ ಜೊತೆಲಿನ್ ಕರ್ಕೋದ. ಅಣ್ಣ ಬೀಳು ಅಣ್ಣನ ಕಾಲ್ಗೆ ಅಂದ. ಲವ್ ಇವನ್ ಕಾಲ್ಗೆ 5,000 ಕೊಟ್ಟು 5 ವರ್ಷ ಆಯ್ತು, ಅಸಲು ಕೊಡ್ಲಿಲ್ಲ, ಬಡ್ಡಿ ಕೊಡ್ಲಿಲ್ಲ, ಇವನ್ ಕಾಲ್ಗೆ ಹಾಕ್ಲ ಬಿಳಿಸಿರಿ ಅಂದ. ಅಣ್ಣ ಇವ್ರ ಮನೇಲಿ 12 ಓಟವೇ ಬೀಳು ನಿನ್ ಮನೆಯೊಳಗ ಅಂದ. ರಾಪನ್ ಬಿದ್ದೋಗ್ಬಿಟ್ಟ ಅವನು. ಕಾಲ್ಗೂ ಬೀಳಿಸಿದ್ರು, ಸೈಟ್ನೂ ಮಾರಿಸಿದ್ರು, ಒಡವೆ ಎಲ್ಲ ಆಡ ಮಾಡಿಸಿದ್ರು, ಎಲೆಕ್ಷನ್ನು ಚೆನ್ನಾಗಿ ನಡೆಸ್ಬಿಟ್ಟು 135 ಹೋದ್ರೆ ಸೋಲ್ಸ್ಬಿಟ್ಟು ಮನೆ ಸೇರಿಸ್ಬಿಟ್ರು. ಎಲೆಕ್ಷನ್ನು ಅಂದ್ರೆ ಸಾಕು ಚಳಿ ಜ್ವರ ಬರ್ತಾವ ಪುಣ್ಯಾತ್ಮರು. ಹೊಗಳಿಕೆ ಎಂಬುದು ಒನ್ನ ಶೂಲ ಕಾಣಿರೋ. ನಮಗೊಂದು ಸಾಮರ್ಥ್ಯ ಅದೇ, ಆ ಸಾಮರ್ಥ್ಯದ ಅರಿವು ನಾವು ತಿಳ್ಕೊಂಡಿದ್ರೆ ಬಲ್ ಚಂದ ಈ ಜಗತ್ತೊಳಗೆ.